ಬಂಗಾರದ ವ್ಯಾಪಾರಸ್ಥರ ಮನೆ ಬಾಗಿಲು ಮುರಿದು ಕಳ್ಳತನ ಮಾಡಿ ಆರೋಪಿಗಳು ಪರಾರಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಹಾಂತೇಶ್ ನಗರದ ನಿವಾಸಿಯಾಗಿರುವ ವೀರೇಶ್ ಪತ್ತೇಪುರ್ ಅವರ ಮನೆಗೆ ನುಗ್ಗಿರುವ ಕಳ್ಳರು 1214 ಗ್ರಾಂ ಚಿನ್ನ, ಸುಮಾರು 62 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ವೀರೇಶ್ ಗೋವಿಂದ ಪತ್ತೇಪುರ್ ಎಂಬುವರ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ವೀರೇಶ್ ಅವರ ಕುಟುಂಬ ಅವರೊಂದಿಗೆ ಮನೆ ಬೀಗ ಹಾಕಿಕೊಂಡು ತಮ್ಮ ಸ್ವಂತ ಕೆಲಸಕ್ಕಂತ ಮುಂಬೈಗೆ ತೆರಳಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ತಡರಾತ್ರಿ ಕಳ್ಳರು ಮನೆಯ ಮುಖ್ಯ ದ್ವಾರದ ಕೀಲಿಯನ್ನು ಮುರಿದು ಒಳಗೆ ನುಗ್ಗಿ ಸರಿಸುಮಾರು 1214 ಗ್ರಾಂ ಚಿನ್ನ, 62 ಲಕ್ಷ ಮೌಲ್ಯದ ಬೆಲೆ ಬಾಳುವ ಚಿನ್ನವನ್ನು ಕದ್ದು ಪರಾರಿಯಾಗಿದ್ದಾರೆ. ಮುಂಜಾನೆ ಅವರ ಸಹೋದರ ಮನೆಗೆ ಬಂದ ನಂತರ ವಿಷಯ ಗೊತ್ತಾಗಿದೆ. ನಂತರ ರಾಮದುರ್ಗ ಪೊಲೀಸ್ ಠಾಣೆಗೆ ಕರೆ ಮಾಡಿ ವಿಷಯ ತಿಳಿಸಿದರು. ವಿಷಯ ತಿಳಿದ ತಕ್ಷಣ ರಾಮದುರ್ಗದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಮತ್ತು ಪಿಎಸ್ಐ ಸವಿತಾ ಮುನ್ಯಾಳ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಈ ಒಂದು ಪ್ರಕರಣದ ಬಗ್ಗೆ ವೀರೇಶ್ ಪತೇಪುರ್ ಅವರ ಸಹೋದರ ಬಾಪು ಪತೇಪುರ್ ಮಾಹಿತಿಯನ್ನು ನೀಡಿದ್ದಾರೆ. ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಿನ್ನೆ ರಾತ್ರಿ ನಮ್ಮ ತಮ್ಮನ ಮನೆ ಕಳವಾಗಿದೆ. ರಾತ್ರಿ ತಡರಾತ್ರಿ ನಾವು 1:30ಗೆ 1 ಗಂಟೆಗೆ ಬಂದಿದ್ವಿ. 1 ಗಂಟೆಗೆ ಬಂದಾಗ ನಮ್ಮ ತಮ್ಮನ ಊರಲ್ಲಿದ್ದಿಲ್ಲ. ಮಧ್ಯಾಹ್ನ 3, 3:30ಗೆ ಅವನು ಹೋಗಿದ್ದಾನೆ. 3:30ಗೆ ಹೋಗಿದಾಗ ನಾವು ರಾತ್ರಿ 1 ಗಂಟೆಗೆ ಬಂದಾಗ ನಮಗೂ ಗೊತ್ತಾಗಿಲ್ಲ. ಬೆಳಿಗ್ಗೆ ಎದ್ದು ಕೆಲಸದವ್ರು ಬಂದು ಬಾಗಿಲ ಹೊಡೆದಿದ್ದು ನೋಡಿದ್ದಾರೆ. ನೋಡಿದ ಮೇಲೆ ನಮ್ಮನ್ನ ಕರೆದಿದ್ದಾರೆ. ನಾವು ಹೋಗಿ ಮೇಲೆ ನೋಡಿದ್ರಾಗ ಅವೆಲ್ಲ ವಾರ್ಡ್ರೋಬ್ದಲ್ಲಿರೋ ಸಾಮಾನುಗಳೆಲ್ಲ ಹೋಗಿದಾವೆ. ನಮ್ಮ ತಮ್ಮಾರಿಗೆ ಫೋನ್ ಹಚ್ಚಿ ಕೇಳಿದ್ವಿ, ಎಲ್ಲಿ ಇಟ್ಟಿದ್ವಿ ಅಂತ. ಇಲ್ಲ, ಅಲ್ಲೇ ಇಟ್ಟಿದ್ವಿ ಅಂದ್ರು. ಅಲ್ಲೇ ಇಟ್ಟಿದ್ದು ಅಂದ್ಕೊಳ್ಳಿ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಕರೆಸಿ ಎಲ್ಲ ಎನ್ಕ್ವೈರಿ ಆಯಿತು. ನಿಖರವಾಗಿ ಎಷ್ಟಂತ ಗೊತ್ತಿಲ್ಲ. ಅಪ್ರಾಕ್ಸಿಮೇಟ್ ನನ್ನ ಪ್ರಕಾರ 1200 ಗ್ರಾಮ್, 1200ರಿಂದ 13 ಗ್ರಾಮ್ ಹೋಗಿರ್ಬೇಕು. ನಾಳೆ ನಮ್ಮ ಬೆಳಗ್ಗೆ ನಮ್ಮ ತಮ್ಮ ಬರ್ತಾನೆ, ನಿಖರವಾಗಿ ಎಷ್ಟು ತೂಕ ಹೋಗಿದೆ ಅನ್ನೋದು ಅವನಿಗೆ ಗೊತ್ತು. ಇಲ್ಲ, ಅಲ್ಲಿ ತಡರಾತ್ರಿ ಆಗೋದ್ರಿಂದ ಡೈರೆಕ್ಟ್ ಹೋಗಿ ಇಲ್ಲ.
ಕಂಪ್ಲೀಟ್ ಎಲ್ಲ ಸಾಮಾನು.
ವಾರ್ಡ್ರೋಬ್ ಅಲ್ಲಿ ಮಾತ್ರ ಈಗ ಡ್ರಾದಲ್ಲಿ ಏನೂ ಸಾಮಾನು ಇಲ್ಲ, ಒಂದು ಐಟಮ್ ಇಲ್ಲ. ಕೆಲವೊಂದು ಐಟಮ್ ಇದಾವ ಅಂದ್ರೆ ಅವೆಲ್ಲ road gold item, polish item, ಅದ ಅವ್ರಿಗೆ ಗೊತ್ತಾಗಿ ಬಿಟ್ಟು ಹೋಗಿದಾರೆ ಗೊತ್ತಿಲ್ಲ. ಕ್ಯಾಶ್ ಅದು ಗೊತ್ತಿಲ್ಲ, ಬಟ್ ಅಪ್ರಾಕ್ಸಿಮೇಟ್ ಇಷ್ಟು ಇರ್ಬೋದು ಅಂತ ನನಗೆ ಗೊತ್ತು. ಬಟ್ ಅದಕ್ಕೆ ಹೆಚ್ಚಿಗೆ 1200ರಿಂದ 13 ಗ್ರಾಮ್ ಐತಿ. ಇನ್ನೂ ಹೆಚ್ಚಿಂದ ನಮ್ಮ ತಮ್ಮಗೆ ಬಾಪು ಅಂತ ಅವ್ರ ಬ್ರದರ್.